ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಯಾರು UPSC application ಹೇಗೆ ಹಾಕೊಳ್ಳೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಮೊಬೈಲಲ್ಲಿ ಏನಾದರೂ ಅಪ್ಲೈ ಮಾಡ್ತಾ ಇದ್ದರೆ ಫಸ್ಟು ನೀವು ಮೊಬೈಲಲ್ಲಿ ರೈಟ್ ಸೈಡಲ್ಲಿ 3 ಡಾಟ್ ಕಾಣುತ್ತೆ. ಆ 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಈ ಥರ ಒಂದು ಪೇಜಸ್ ಓಪನ್ ಆಗುತ್ತೆ. ಈ ಪೇಜಸಲ್ಲಿ ನೀವು ಡೆಸ್ಕ್ಟಾಪ್ ಸೈಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ UPSC ಅಂತ ಹೇಳಿ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡ ತಕ್ಷಣ ಸೆಕೆಂಡ್ ಒನ್ ಆಪ್ಷನಲ್ಲಿ ಅಪ್ಲೈ ಆನ್ಲೈನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ನೀವು ಫಸ್ಟಿಗೆ ರಿಜಿಸ್ಟ್ರೇಷನ್ ಆಗ್ತಾ ಇದ್ದೀರಾ, ಇಲ್ಲಿ ತನಕ ನಾವು ಎಕ್ಸಾಮ್ ಬರ್ತಿಲ್ಲ ಅಂತ ಅಂದರೆ ಅವರು ಫಸ್ಟು ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಸೆಕೆಂಡ್ ಒನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದು ನ್ಯೂ ರಿಜಿಸ್ಟ್ರೇಷನ್ ನಾನು ಹೇಳ್ಕೊಡ್ತಾ ಇರೋದು ಹೇಗೆ ಅಂತ. ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಎಲ್ಲ ಡಾಕ್ಯುಮೆಂಟ್ಸು ನಿಮ್ಮ ಹತ್ರ ಇಟ್ಕೊಂಡಿರಬೇಕು. ನೀವು ಏನೇನು ರಿಸರ್ವೇಷನ್ ಕ್ಲೈಮ್ ಮಾಡ್ತಾ ಇದ್ದೀರಲ್ಲ, ಫಾರ್ ಎಕ್ಸಾಂಪಲ್ SC ST ಆ ಥರ ಏನಾರು ಆಗಿದ್ದರೆ ಆ ಒಂದು ಡಾಕ್ಯುಮೆಂಟ್ಸು ನಿಮ್ಮ ಹತ್ರ ಇಟ್ಕೊಂಡಿರಿ. ನೆಕ್ಸ್ಟು ಇಲ್ಲಿ ಎಲ್ಲ ಆ್ಯಸ್ ಪರ್ SLC marks ಕಾರ್ಡಲ್ಲಿ ಏನಿದೆಯಲ್ಲ ಅದನ್ನೇ ನೀವು ಎಂಟ್ರಿ ಮಾಡಬೇಕಾಗಿರುವಂಥದ್ದು. ಇಲ್ಲಿ ನೇಮ್ ಏನಿದೆಯಲ್ಲ ನಿಮ್ಮ SLC marks ಕಾರ್ಡಲ್ಲಿ ಅದೇ ನೇಮ್ನ ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟು ಅಗೇನ್ ವೆರಿಫೈ ನೇಮ್ ಅಂತ ಕೇಳುತ್ತೆ. ಒಂದು ವೇಳೆ ನೀವು ಇಲ್ಲೇನಾರು ಮಿಸ್ಟೇಕ್ ಮಾಡಿದರೆ ಇಲ್ಲಿ ನೆಕ್ಸ್ಟ್ ವೆರಿಫೈ ನೇಮಲ್ಲಿ ತೋರಿಸುತ್ತೆ ಅದೇನಾದ್ರು ಮಿಸ್ಟೇಕ್ ಆಗಿದ್ದರೆ. ನೆಕ್ಸ್ಟು ಇಲ್ಲಿ have you ever changed name ಅಂತ ಕೇಳ್ತಾ ಇದೆ. ನೀವು ಒಂದು ವೇಳೆ ನೇಮ್ ಏನಾದ್ರು ಚೇಂಜ್ ಮಾಡಿದರೆ ಇಲ್ಲಿ ಎಸ್ ಅಂತ ತೊಗೊಳ್ಳಿ. ಒಂದು ವೇಳೆ ಇಲ್ಲ ನಾವು ಮಾಡಿಲ್ಲ, ಯಾವಾಗಲೂ ನೇಮ್ ಚೇಂಜ್ ಮಾಡಿಲ್ಲ ಅಂತ ಅಂದರೆ ನೋ ಅಂತ ಕೊಟ್ಕೊಳ್ಳಿ. ಒಟ್ಟು ಅವ್ರು ಹೇಳಿರೋದು ಆ್ಯಸ್ ಪರ್ SLC marks ಕಾರ್ಡಲ್ಲಿ ಏನಿದೆಯಲ್ಲ ಅದನ್ನೇ ಎಂಟ್ರಿ ಮಾಡಿ ಅಂತ ಹೇಳಿರೋದು. ನೆಕ್ಸ್ಟು ಜೆಂಡರ್ ಕೇಳುತ್ತೆ, ಇಲ್ಲಿ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಗೇನ್ ವೆರಿಫೈ ಜೆಂಡರು ಏನಿದೆಯಲ್ಲ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮ್ಮದು as per SLC marks card ಇದೆಯಲ್ಲ, date of birth, again verify date of birth. Next father's name, ಇಲ್ಲಿ verify father's name. Father's name ಕೂಡ ಅಷ್ಟೇ, SLCಯಲ್ಲಿ ಏನಾರ ಸರ್ ನೇಮು ಅಥವಾ ಇನ್ಸಿಲ್ ಏನಾರ ಇತ್ತು ಅಂದರೆ ಅದೇ ಥರನೇ ಕೊಟ್ಕೊಳ್ಳಿ. SLC marks ಕಾರ್ಡಲ್ಲಿ ಏನಿದೆಯಲ್ಲ ಅದನ್ನೇ ಟೈಪ್ ಮಾಡ್ಕೊಳ್ಳೋವಂಥದ್ದು. Next mother name, next mother's name. Next ಇಲ್ಲಿ ಮೈನಾರಿಟಿ ಸ್ಟೇಟಸ್ ಕೇಳುತ್ತೆ. ನೀವೊಂದು ವೇಳೆ ಎಸ್ ಅಂತ ತೊಗೊಂಡ್ರೆ ಇಲ್ಲಿ ಕೇಳುತ್ತೆ ಮೈನಾರಿಟಿ ಯಾವುದು ಅಂತ ಆಪ್ಷನ್ಸಲ್ಲಿ. ಸೊ ಇದರಲ್ಲಿ ಯಾವ್ದಾರೆ ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಸಿಖ್, ಬುದ್ಧಿಸ್ಟು, ಜೊರಸ್ಟ್ರಿಯನು ಅಥವಾ ಜೈನ್ ಆಗಿದ್ದರೆ ನೀವು ಎಸ್ ಅಂತ ಕೊಟ್ಕೋಬೇಕಾಗತ್ತೆ. ಒಂದು ವೇಳೆ ಇಲ್ಲ ಅಂತ ಅಂದರೆ ಇಲ್ಲಿ ನೋ ತೊಗೊಳ್ಳಿ, ಅವಾಗ ಕೆಳಗಿನ ಮೈನಾರಿಟಿ ಆಪ್ಷನ್ಸ್ ಬಾಕ್ಸ್ ಬರೋದಿಲ್ಲ. ನೆಕ್ಸ್ಟು ಮೊಬೈಲ್ ನಂಬರು, ನಿಮಗೆ ಕನ್ವೀನಿಯಂಟ್ ಆಗಿರುವಂಥ ಮೊಬೈಲ್ ನಂಬರೇ ತೊಗೋಬೇಕು, ಯಾಕೆಂದರೆ ಏನಾರು ಮೆಸೇಜ್ ಬಂತು ಅಂದರೆ ನೀವು ನೋಡೋ ಹಾಗೆ. ನೆಕ್ಸ್ಟು ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಅಂತ ಇದೆ. ಸೊ ನಿಮ್ಮ ಮನೆಯವ್ರದ್ದು ಅಥವಾ ನಿಮಗೆ ಕನ್ವೀನಿಯಂಟ್ ಆಗಿರುವಂಥ ಮೊಬೈಲ್ ನಂಬರ್ನೇ ಕೊಟ್ಕೊಳ್ಳಿ.
ನೆಕ್ಸ್ಟು ಇಮೇಲ್ ID, ನಿಮ್ಮದೇ ಆದಂಥ ಇಮೇಲ್ ಐಡಿನ ಕೊಟ್ಕೊಳ್ಳಿ. ನೆಕ್ಸ್ಟು ಆಲ್ಟರ್ನೇಟಿವ್ ಇಮೇಲ್ ID ಇತ್ತು ಅಂತಂದರೆ ಅದನ್ನು ಕೊಟ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ರೋಲ್ ನಂಬರ್ ಅಂತ ಇದೆ. ಸೊ ನಿಮ್ಮದು 10th registration number ಇಲ್ಲ, ಅದೇ ರೋಲ್ ನಂಬರ್ ಆಗಿರುವಂಥದ್ದು. ನೆಕ್ಸ್ಟು ಇಲ್ಲಿ ಸೆಕ್ಯೂರಿಟಿ ಕ್ವಶನ್ಸ್ ಕೇಳುತ್ತೆ. What is your childhood name ಅಥವಾ ಯಾವ ಥರ ಬೀನ್ ಬೋರ್ನ್ ಅಂತಲೇ ಇದೆ. In which city or village have you been born ಅಂತ ಇದೆ. ಸೊ ನಿಮಗೆ ಯಾವ್ದು ಇಲ್ಲಿ ಕನ್ವೀನಿಯೆಂಟ್ ಅನಿಸುತ್ತಲ್ಲ, what is your favourite colour ಆಗಿರ್ಬೋದು ಅಥವಾ ಫೇವ್ರೆಟ್ ಡಿಶ್ ಆಗಿರ್ಬೋದು, ನಿಮಗೆ ಏನು ಅನಿಸುತ್ತಲ್ಲ ನೀವು ಅದನ್ನು ತೊಗೊಳ್ಳಿ. ಅದಿತ್ತು ಅಂತ ಅಂದರೆ ಇಲ್ಲಿ ನೀವು ನೆಕ್ಸ್ಟು ಆನ್ಸರ್ ಅಂತ ಇದೆಯಲ್ಲ, ಈ ಆನ್ಸರ್ ಮೇಲೆ ಕೊಡಬೇಕಾಗತ್ತೆ. ನೆಕ್ಸ್ಟು ಸೆಕೆಂಡ್ ಅಷ್ಟೇ, ಸೆಕೆಂಡ್ ಆಪ್ಷನ್ಸು ಅದೇ ಬರುತ್ತೆ. ಒಂದು ವೇಳೆ ನಿಮಗೆ ಫೇವ್ರೆಟ್ ಕಲರ್ ಇತ್ತು ಅಂತಂದರೆ ಇಲ್ಲಿ ಆನ್ಸರ್ ಕೊಟ್ಕೊಳ್ಳಿ ಯಾವುದು ಅಂತ. ಸೊ ಇದೇನೇ ನೀವು ಕೊಟ್ಕೊಳ್ತಿರಲ್ಲ, ಇಮೇಲ್ ID, mobile number ಮತ್ತು ಇದಕ್ಕೆ ಕೊಟ್ಟಂಥ ಪಾಸ್ವರ್ಡು, ಆಮೇಲೆ ಇಲ್ಲಿ ಸೆಕ್ಯೂರಿಟಿ ಕ್ವಶನ್ಸ್ಗಳನ್ನ ಇದನ್ನೊಂದು ಡೈರಿಯಲ್ಲೋ ಎಲ್ಲರೂ ಬರ್ಕೊಂಬಿಡಿ, ಇಲ್ಲ ಮೇಲ್ ಐಡಿಯಲ್ಲಾದರೂ ಸೇವ್ ಮಾಡ್ಕೊಳ್ಳಿ. ಯಾಕಂದರೆ ಇದು OTR ಇದೆಯಲ್ಲ, ನೀವು ಒನ್ ಟೈಮು ರಿಜಿಸ್ಟ್ರೇಷನ್ ಆಗುವಂಥದ್ದು. ಇವಾಗ ಪದೇ ಪದೇ ಎಕ್ಸಾಮ್ ಬರಬೇಕಾದ್ರೆ ಎಲ್ಲ ಇದನ್ನು ರಿಜಿಸ್ಟರ್ ಆಗುವಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಇದೆಯಲ್ಲ, ಈ ಕ್ಯಾಪ್ಚನ ಇಲ್ಲಿ ಎಂಟ್ರಿ ಮಾಡಿ. ಸೊ ಎಂಟ್ರಿ ಆದ ನಂತರ ಅಪ್ಡೇಟ್ ಆ್ಯಂಡ್ ಕನ್ಫರ್ಮೇಷನ್ ಅಂತ ಹೇಳಿ ನೆಕ್ಸ್ಟ್ ಒಂದು ಪೇಜಸ್ ಬರುತ್ತೆ ನಿಮಗೆ. ಯಾಕಂದರೆ ಇಲ್ಲಿ ನಾನು ಆಲ್ರೆಡಿ ಹಾಕಿದ್ದೀನಿ, ಹಾಗಾಗಿ ಇದು ನಾನು ಸಬ್ಮಿಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಒನ್ ಟೈಮ್ ಅಷ್ಟೇ ನನಗಿರೋದು ಅಂಥದ್ದು. ನೆಕ್ಸ್ಟ್ ಪೇಜಸಲ್ಲಿ ನಿಮಗೆ ಓಪನ್ ಆಗುತ್ತೆ ಅಪ್ಡೇಟ್ ಆ್ಯಂಡ್ ಕನ್ಫರ್ಮೇಷನ್ ಅಂತ. ಸೊ ಅದಾದ ನಂತರ ವೆರಿಫೈ OTP details ಅಂತ ಕೇಳುತ್ತೆ ನಿಮಗೆ. Mobile number and email ID, ನೀವು ಯಾವ್ದು ಕೊಟ್ಕೊಂಡಿರ್ತೀರಲ್ಲ ಆ ಇಮೇಲ್ ID ಬರುತ್ತೆ. ನೆಕ್ಸ್ಟ್ ಬಂದಮೇಲೆ ವೆರಿಫೈ OTP ಆದ ನಂತರ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೆಕ್ಸ್ಟ್ ಒಂದು ಪೇಜಲ್ಲಿ ಮೊಬೈಲು ಇಮೇಲ್ ಐಡಿಗೆ OTP ಬರುತ್ತೆ. ಆ OTP entry ಆದ ನಂತರ ವೆರಿಫೈ OTP ಬರುತ್ತೆ. ಆ ವೆರಿಫೈ OTP click ಮಾಡಿದ ನಂತರ ನೆಕ್ಸ್ಟು ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಒಂದು ಪೇಜಸ್ ಓಪನ್ ಆಗುತ್ತೆ. ಅದು ಬೇಕಾದ್ರೆ ನೀವು ಒಂದು ಪ್ರಿಂಟೌಟ್ ಬೇಕಾದರೂ ಎತ್ತಿಟ್ಕೋಬೋದು, ಅಥವಾ ನೀವು ಮೇಲ್ ಐಡಿಯಲ್ಲಿ ಅಥವಾ ಎಲ್ಲರೇ ಸೇವ್ ಆದರೂ ಮಾಡಿ ಇಟ್ಕೋಬೋದು. ಇಷ್ಟು ನೀವು ಒನ್ ಟೈಮ್ ರಿಜಿಸ್ಟ್ರೇಷನ್ ಆಗೋದಕ್ಕೆ ಫಿಲ್ ಮಾಡಬೇಕಾಗಿರುವಂಥ ಡೀಟೇಲ್ಸ್ಗಳು. ವಿಡಿಯೋ ಏನಾದರೂ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ನ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ರೀತಿ ವಿಡಿಯೋ ಮಾಡೋದ್ರಿಂದ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ, ಅಲರ್ಟ್ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thanks for the watching.